ನಮಸ್ತೆ. 15/5/2024 ಬುಧವಾರ, ಶುಕ್ಲ ಪಕ್ಷ. ಇವತ್ತು ಆಶ್ಲೇಷ ನಕ್ಷತ್ರ. ಇವತ್ತು ಶುಭ ದಿನವಲ್ಲ. ಅಂದರೆ ಮಧ್ಯಾಹ್ನ 3 ಗಂಟೆ 24 ನಿಮಿಷ 57 ಸೆಕೆಂಡ್ವರೆಗೂ ಪರವಾಗಿಲ್ಲ. ಆ ನಂತರ ಕಾರ್ಯನಾಶವಿದೆ, ಆದ್ದರಿಂದ ಎಚ್ಚರ. ಇವತ್ತು ನಾನು ಫಸ್ಟ್ ಹೇಳಿದಂತೆ ಆಶ್ಲೇಷ ನಕ್ಷತ್ರ ಅದು ಶುಭವೋ ಅಶುಭವೋ ಬೇರೆ ವಿಷಯ. ಇವತ್ತು ಅದು ಶುಭವಾಗಿಲ್ಲ, ಮಹಾರಿಷ್ಟವಿದೆ. ಆದರೂ 50% ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಇದರ ನಂತರ ಬರುವ ಮಕಾ ನಕ್ಷತ್ರವೇ ಶುಭ ನಕ್ಷತ್ರ ಅಂತಂತೀವಿ, ಮಹಾ ನಕ್ಷತ್ರ ಅಂತಂತೀವಿ. ಆದರೂ ಇವತ್ತಿನ ದಿನಕ್ಕೆ ಕಾರ್ಯನಾಶವನ್ನು ಉಂಟು ಮಾಡುತ್ತೆ, ಆದ್ದರಿಂದಾಗಿ ಶುಭವಲ್ಲ. ಇವತ್ತಿನ ಮತ್ತಷ್ಟು ವಿಶೇಷಗಳಲ್ಲಿ ದಿನ ಪ್ರಕಾರ ಇವತ್ತಿನ ತಿಥಿಯನ್ನು ಫಸ್ಟ್ ನೋಡೋಣ. ಮತ್ತು ಸೂರ್ಯೋದಯ 5:54ಕ್ಕೆ ಸೂರ್ಯನು ಉದಯವಾಗುತ್ತದೆ. ಸಂಜೆ 6:38ಕ್ಕೆ ಸೂರ್ಯನು ಅಸ್ತಮನವಾಗುತ್ತದೆ. ಇವತ್ತಿನ ತಿಥಿ ಅಷ್ಟಮಿ, ದಿನ ಪೂರ್ತಿ ಅಷ್ಟಮಿ ಇದೆ. ಆದ್ದರಿಂದಾಗಿ ಅಷ್ಟಮಿ ತಿಥಿ, ಆಶ್ಲೇಷ ನಕ್ಷತ್ರ, ನಂತರ ಮಕಾ ನಕ್ಷತ್ರ ಇದೆಲ್ಲ ಕೂಡಿ ಬರೋದ್ರಿಂದ ಯಾವ ಮುಹೂರ್ತ ಕಾರ್ಯಗಳಿಗೂ ಇವತ್ತು ದಿನವಲ್ಲ, ಅಂದರೆ ಉಚಿತವಲ್ಲ. ಆದ್ದರಿಂದಾಗಿ ಇನ್ನೊಂದು ದಿನದಲ್ಲಿ ನೋಡ್ಕೊಳ್ಳೋಣ. ಇವತ್ತಿನ ದಿನದಲ್ಲಿ ಅಷ್ಟಮಿ ಅನ್ನೋದು ನಷ್ಟವನ್ನು ಕೊಡುವ ತಿಥಿ. ಆದರೆ ದೇವರ ಪೂಜೆ, ದೇವಿ ಪೂಜೆ ಮಾಡುವಂಥದ್ದು ಉತ್ತಮ. ಇವತ್ತು ರಾಶಿ ಅಂತಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ 3:25ವರೆಗೂ ಕರ್ಕಾಟಕ ರಾಶಿ, ಆ ನಂತರ ಸಿಂಹರಾಶಿ ಬರುತ್ತದೆ. ನಕ್ಷತ್ರ ಪಾದವನ್ನು ನೋಡಿದರೆ 5:54ರಿಂದ 8:47 AM ವರೆಗೂ ಆಶ್ಲೇಷ ನಕ್ಷತ್ರ ಮೂರನೇ ಪಾದ. ಆನಂತರ ಮಧ್ಯಾಹ್ನ 3:25ವರೆಗೂ ಆಶ್ಲೇಷ ನಕ್ಷತ್ರ ನಾಲ್ಕನೇ ಪಾದ ಕರ್ಕಾಟಕ ರಾಶಿ. ಇಷ್ಟಕ್ಕೆ ನಕ್ಷತ್ರವು ಮುಗೀತದೆ, ಅಂದರೆ ಆಶ್ಲೇಷ ನಕ್ಷತ್ರ ಮುಗೀತದೆ, ಅದರ ಪಾದವೂ ಮುಗೀತದೆ, ರಾಶಿಯೂ ಮುಗೀತದೆ. ಅಂದರೆ ಕಟಕ ಮುಗಿದು ಮಧ್ಯಾಹ್ನ 3:25ರಿಂದ ರಾತ್ರಿ 10:05ವರೆಗೂ ಮಕಾ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ. ಅದೇ ಥರ ರಾತ್ರಿ 10 ಗಂಟೆ 5 ನಿಮಿಷದ ನಂತರ ಬೆಳಗಿನ ಜಾವ 4:47ವರೆಗೂ ಮಕಾ ನಕ್ಷತ್ರ ಎರಡನೇ ಪಾದ. ಆ ನಂತರ ಮಕಾ ನಕ್ಷತ್ರ ಮೂರನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗಿರುತ್ತದೆ. ನಾಳೆ ಹಂಗೆಂತಂದರೆ 16ನೇ ತಾರೀಕು ಗುರುವಾರ ನಾಳೆ ಈ ಮಕಾ ನಕ್ಷತ್ರದ ಉಳಿಕೆ ಅಂದರೆ ಬ್ಯಾಲೆನ್ಸ್ ಇರುತ್ತದೆ. ಸಂಜೆ 6:13:42ವರೆಗೂ ಮಕಾ ನಕ್ಷತ್ರ. ನಾಳೆ ನಂತರ ಪುಬ್ಬ. ಮತ್ತು ಇವತ್ತಿಗೆ ಬರೋಣ. ಇವತ್ತು ಅಭಿಜಿತ್ ಮುಹೂರ್ತವಿಲ್ಲ, ಆದ್ದರಿಂದಾಗಿ ಅದು ಕೂಡ ಒಂದು ಸಮಯದಲ್ಲಿ ಎಮರ್ಜೆನ್ಸಿಗೆ ಏನಾದ್ರು ಮಾಡ್ಬೋದು ಅಂತಂದರೆ ಇಲ್ಲ. ಆದರೂ ಕೆಲವು ಒಳ್ಳೆ ಟೈಮ್ನ ಕೊಡ್ತೀವಿ ಎಮರ್ಜೆನ್ಸಿಗೆ, ಆಸ್ಪತ್ರೆ ವಿಷಯಗಳಿಗೆ. ಆದ್ದರಿಂದ ಅದನ್ನು ನೋಡಿಕೊಂಡು ಅದರ ಪ್ರಕಾರ ಮಾಡಿಕೊಳ್ಳೋಣ. ಇವತ್ತಿನ ದಿನದಲ್ಲಿ ಎಮರ್ಜೆನ್ಸಿಗೆ ಶುಭವಾಗಿರುವಂಥ ಸಮಯ ಅಂತ ನಾವು ಹುಡುಕಿದ್ರೆ 5:54ರಿಂದ 7:28, 9:07ರಿಂದ 11:49. ಮತ್ತೊಂದು ಸಮಯ ಅಂತಂದರೆ ಮಧ್ಯಾಹ್ನ 1:54ರಿಂದ 3:23, ಸಂಜೆ 4:25ರಿಂದ ಶುಭವಾಗಿದೆ. ಹೆಚ್ಚು ಕಮ್ಮಿ ಬೆಳಗಿನ ಜಾವ 4:27ವರೆಗೂ ಪರವಾಗಿಲ್ಲ. ಅದರಲ್ಲೂ ಯಾವುದು ಯಾವುದು ಯಾವ ರೀತಿ ಇರುತ್ತೆ ಅಂತ ನಾವು ನೋಡ್ಕೊಳ್ಳೋಣ. ಇವತ್ತಿನ ದಿನದಲ್ಲಿ ಬೆಳಗ್ಗೆ ಸೂರ್ಯೋದಯದಿಂದ ಅಂದರೆ 5:54ರಿಂದ ಹೆಚ್ಚು ಕಮ್ಮಿ 7:28ವರೆಗೂ ಪರವಾಗಿಲ್ಲ. ಆದರೆ ತಿಥಿ ಅಷ್ಟಮಿ ಇದೆ, ಆದರೂ ಕೂಡ ನಾವು ಎಮರ್ಜೆನ್ಸಿಗೆ ಮಾತ್ರ ಈ ವಿಷಯಗಳನ್ನ ಕೊಡ್ತೀವಿ. ಇವತ್ತಿನ ದಿನ ಪ್ರಕಾರ 7:28ವರೆಗೂ ಶುಭವಾಗಿರುತ್ತೆ ಅಂತಂದ್ವಿ. ಸೇಮ್ ಟೈಮಲ್ಲಿ ಏನಾಗುತ್ತದೆ ಅಂದರೆ ಬುಧ ಹೋರೆ ಎಲ್ಲಿಂದ ಇಲ್ಲಿವರೆಗೂ 5:54ರಿಂದ 6:58ವರೆಗೂ ಬುಧ ಹೋರೆ ಇರೋ ಒಳ್ಳೆಯ ಟೈಮಲ್ಲಿ ಇದು ಒಂದು ಸಮಯ. ಲಾಭದ ಸಮಯ ಕೂಡ ಈ ಸಮಯದಲ್ಲಿ ಇರುತ್ತದೆ. ಅಂದರೆ 5:54ರಿಂದ 7:28ವರೆಗೂ ಶುಭ ಪಂಚಕ ಮುಹೂರ್ತ, ಅದನ್ನು ಇದೇ ಸಮಯದಲ್ಲೇ. ಮತ್ತೊಂದು ಒಳ್ಳೆಯ ಸಮಯ ಅಂತ ಹುಡುಕಿದ್ರೆ ಮಿಥುನ ಲಗ್ನ ಬರುತ್ತದೆ. ಈ ಮಿಥುನ ಲಗ್ನದಲ್ಲೂ ಕೂಡ ನಾವು ಒಳ್ಳೆಯ ಟೈಮ್ ಮಾತ್ರ ಕೊಡ್ತೀವಿ. 9:07ರಿಂದ 10:09ವರೆಗೂ ಶುಭವಾಗಿದೆ. ಮತ್ತು ಗುರು ಹೊರೆ ಬರುವಂಥ ಸಮಯ 9:05. ಆದ್ದರಿಂದಾಗಿ 9:07ರಿಂದ 10:09ವರೆಗೂ ಗುರು ಹೊರೆ ಶುಭಕರವಾಗಿರುತ್ತೆ. ಇರೋದರಲ್ಲಿ ಒಳ್ಳೆ ಟೈಮು ಅಂತ ನಾವು ಕೊಟ್ಟಿರೋದು. ಮುಹೂರ್ತ ಕಾರ್ಯಗಳಿಗೆ ಇವತ್ತಿಲ್ಲ, ಎಮರ್ಜೆನ್ಸಿಗೆ ಮಾತ್ರ. ಸೇಮ್ ಟೈಮಲ್ಲೇ ಸುಖಕಾಲವೂ ಸೇರುತ್ತದೆ. ಸೇಮ್ ಟೈಮಲ್ಲೇ ಕುಜ ಹೋರೆಯೂ ಸೇರುತ್ತದೆ. ಕುಜದೋಷ ಇರುವವರು ಪೂಜೆ ಮಾಡ್ಕೋಬೋದು. ಮತ್ತೊಂದು ಒಳ್ಳೆಯ ಸಮಯವನ್ನು ಇದರಲ್ಲಿ ಹುಡುಕಿದ್ರೆ ಶುಭವಾದ ಪಂಚಕ ಮುಹೂರ್ತ ಅಂತ ಎಮರ್ಜೆನ್ಸಿಗೆ ಮಾತ್ರ ಇದು ಉಪಯೋಗ ಆಗುವಂಥದ್ದು. ಅಂದರೆ ಸರಿಯಾಗಿ ಹೇಳಿದರೆ 10:09ರಿಂದ 11:49ವರೆಗಿದೆ. ಮತ್ತೊಂದು ಸಮಯ ಗುಳಿಕೆ ಕಾಲ ಅಂತ 10:41 ಮೇಲೆ 11:49ವರೆಗೂ ಶುಭವಾಗಿದೆ. ಇದು ಗುಳಿಕೆ ಕಾಲದಲ್ಲಿ. ಮತ್ತೊಂದು ಸಮಯ ಶುಕ್ರಹೋರೆ. ಶುಕ್ರಹೋರೆ ಬರುವ ಸಮಯದಲ್ಲಿ ಖಂಡಿತ ಶುಭವಾಗಿಲ್ಲ ಇವತ್ತು, ಆದ್ದರಿಂದ ಅವಾಯ್ಡ್ ಮಾಡಿಕೊಳ್ಳಿ. ಮಧ್ಯಾಹ್ನ 1:54ರಿಂದ 2:23ವರೆಗೂ ಬುಧ ಹೋರೆ ಶುಭವಾಗಿದೆ. ವಿದ್ಯಾರ್ಥಿಗಳು ಕೂತು ಓದೋಕ್ಕೆ, ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೆ ಇದು ಶುಭ ಸಮಯ. ಮತ್ತು ಅಮೃತಗಳಿಗೆ ಇದು 1:54ರಿಂದ ಖಂಡಿತವಾಗಿಯೂ 3 ಗಂಟೆ 23 ನಿಮಿಷದವರೆಗೂ ಶುಭವಾಗಿದೆ. ಪದೇ ಪದೇ ಹೇಳುತ್ತೇವೆ, ಇವತ್ತು ಮುಹೂರ್ತ ಕಾರ್ಯಗಳಿಗಲ್ಲ, ಎಮರ್ಜೆನ್ಸಿಗಳಿಗೆ ಮಾತ್ರ ನಿಂತದು. ಅದೇ ಥರ ಶುಭ ಪಂಚಕ ಅಂತಂದರೆ 2:21 ಮೇಲೆ 3:23ವರೆಗೂ ಶುಭವಾಗಿದೆ. ನೆಕ್ಸ್ಟ್ ವಿಜಯ ಮುಹೂರ್ತ, ಇದು 2 ಗಂಟೆ 23 ನಿಮಿಷದಿಂದ 3:23ವರೆಗೂ ಶುಭವಾಗಿದೆ. ಆದರೂ 2:23 ಮೇಲೆ 3 ಗಂಟೆ 14 ನಿಮಿಷದ ಒಳಗಡೆ ವಿಜಯ ಮುಹೂರ್ತ ಶುಭವಾಗಿರುತ್ತೆ ಅಂತ ತಗೋಬೋದು. ಮತ್ತೊಂದು ಸಮಯ ಅಂತಂದರೆ ಇವತ್ತಿನ ದಿನಕ್ಕೆ ಅಮೃತಗಳಿಗೆ ನೋಡ್ಕೋಣ. ಅಮೃತಗಳಿಗೆ ಬರುವಂಥ ಸಮಯ ಅಂತಂದರೆ 4 ಗಂಟೆ 25 ನಿಮಿಷದ ನಂತರ 5 ಗಂಟೆ 2 ನಿಮಿಷದವರೆಗೂ ಇರೋದರಲ್ಲಿ ಅಮೃತಗಳಿಗೆ ಇವತ್ತು. ಅದೇ ಥರ ಗುರುಹೋರೆ ಅಂತ ಹುಡ್ಕೋಣ. 4 ಗಂಟೆ 31 ನಿಮಿಷದ ಮೇಲೆ 5:34ವರೆಗೂ ಗುರುಹೋರೆಯಲ್ಲಿ ಶುಭವಾಗಿದೆ. ಇದು ಇವತ್ತಿನ ದಿನಕ್ಕೆ ಸಂಬಂಧಪಡುವಂಥ ಶುಭ ಸಮಯ. ನಾವು ಫಸ್ಟೇ ಹೇಳಿದಂತೆ ಆಶ್ಲೇಷ ನಕ್ಷತ್ರ 50% ಪರವಾಗಿಲ್ಲ, ಆದರೆ ನೆಕ್ಸ್ಟ್ ಬರುವ ಮಕಾ ನಕ್ಷತ್ರನೇ ಅಪಾಯಕಾರಿಯಾಗಿದೆ, ಕಾರ್ಯಗಳೆಲ್ಲ ನಾಶವ ಅಂತ. ಆದ್ದರಿಂದ ಹೆಚ್ಚಿನ ಗಮನ ಕೊಡಲೇಬೇಕು. ಇದು ಹೆಚ್ಚು ಕಮ್ಮಿ 3:30 ಅಂತ ಇಟ್ಕೊಳ್ಳಿ ಮಧ್ಯಾಹ್ನ. ಅಲ್ಲಿಂದ ಅಶುಭ ಅಧಿಕವಾಗಿ. ಈಗ ನಾವು ಇಷ್ಟರಲ್ಲೂ ನೋಡುವಂಥದ್ದು ಏನು ಅಂತಂದರೆ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಆಶ್ಲೇಷ ನಕ್ಷತ್ರಕ್ಕೆ ಇವತ್ತಿನ ನಡೆಯುವ ಈ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತದೆ. ಈಗ ನಾವು ನೋಡುವಂಥದ್ದು ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಮಧ್ಯಾಹ್ನದವರೆಗೂ ಪರಮ ಮೈತ್ರಿ ತಾರೆ ಇದೆ, ಇದು ನಿಮಗೆ. ಆನಂತರ ಕಾರ್ಯವಿಘ್ನವು ಅಪಾಯವು ಕೂಡಿ ಬರುತ್ತದೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಮಿತ್ರತಾರೆ ಉಂಟು ಇವತ್ತು, ಪರಮ ಮಿತ್ರತಾರೆಯೂ ಉಂಟು. ದಿನಪೂರ್ತಿ ಪರವಾಗಿಲ್ಲ ನಿಮಗೆ, ಅಂದರೆ ಪರ್ಸನಲ್ ಆಗಿ. ಆದರೆ ಜನರಲ್ ಆಗಿ ಎಲ್ರಿಗೂ ಹೆಂಗಿದೆ ಅಂತ ಕೇಳಿದರೆ ದಿನ ಉತ್ತಮವಲ್ಲ.
ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿಯವರಿಗೆ 3:25 ಮೇಲೆ ಪರವಾಗಿಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ 3:25 ಮೇಲೆ ಮಿತ್ರಧಾರೆ ಉಂಟು, ಆದರೂ ರೋಗ ಭಯ ಉಂಟು, ಎಚ್ಚರ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಅನುಕೂಲವಿದೆ, ಲಾಭವಿದೆ, ಇದೆಲ್ಲ ಮಧ್ಯಾಹ್ನದವರೆಗೂ. ಆ ನಂತರ ಖಂಡಿತ ಸರಿಯಾಗಿಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಖಂಡಿತವಾಗಿ 3:25 ಮೇಲೇ ಪರವಾಗಿಲ್ಲ ಅಂತ ಹೇಳ್ಬೋದು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ 3:25 ಮೇಲೆ ಅನುಕೂಲ, ಲಾಭವು ಇದೆಲ್ಲ ಇರುತ್ತದೆ. ಇದು ನಿಮ್ಮ ನಕ್ಷತ್ರಕ್ಕೆ ಮಾತ್ರ. ಜನರಲ್ ಆಗಿ ಹೇಗಿದೆ ಅಂತ ಕೇಳಕ್ಕೆ ಹೋದರೆ ಖಂಡಿತ ಉಪಯೋಗವಿಲ್ಲದ ದಿನವಿದು, ಆದ್ದರಿಂದ ಎಚ್ಚರ. ಆರುದ್ರ ನಕ್ಷತ್ರ ಮಿಥುನ ರಾಶಿಯವರಿಗೆ ಕ್ಷೇಮವು, ಅದೇ ಸಮಯದಲ್ಲಿ ಧನಹಾನಿಯೂ ಉಂಟು ಮಧ್ಯಾಹ್ನದವರೆಗೂ 3:25ವರೆಗೂ. ಆ ನಂತರ ದಿನ ಉತ್ತಮವಾಗಿಲ್ಲ, ಗಮನ ಕೊಡಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ 3 ಪಾದಗಳು, 1ರಿಂದ 3 ಪಾದಗಳು ವಿಪತ್ತು ಉಂಟು, ಧನಹಾನಿ ಉಂಟು ಮಧ್ಯಾಹ್ನದವರೆಗೆ ಎಚ್ಚರ. ಮಧ್ಯಾಹ್ನದ ಮೇಲೆ ಪರವಾಗಿಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತವಾಗಿ ಶುಭವಾಗಿಲ್ಲ. ಮಧ್ಯಾಹ್ನ 3:25 ಮೇಲೆ ಪರವಾಗಿಲ್ಲ ಅಂತ ನಾವು ಒಪ್ಕೋಬೋದು, ಅಂದರೆ ಇದು 50%. ಆದರೆ ಜನರಲ್ ಆಗಿ ದಿನ ಸರಿಯಾಗಿಲ್ಲ, ಅದನ್ನು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್, ಶರೀರ ಸುಖವೆಲ್ಲ ಮಧ್ಯಾಹ್ನದವರೆಗೆ ಚೆನ್ನಾಗಿದೆ. ಆ ನಂತರ ಖಂಡಿತವಾಗಿಯೂ ಏಟು ಗಾಯಗಳು, ತೊಂದರೆಗಳು, ಧನಹಾನಿ ಎಲ್ಲ ಉಂಟು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ನಿಮಗೆ ಹೆಂಗಿದೆ ಅಂತಂದರೆ ಅನುಕೂಲವಿದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ದುಡ್ಡು ಕಾಸಿಗೂ ತೊಂದರೆ ಇಲ್ಲ, ಆದರೂ ಧನಹಾನಿ ಅನ್ನುವ ವಿಷಯವೂ ಕೂಡುತ್ತದೆ. ಬರುವಂಥದನ್ನು ಭದ್ರವಾಗಿ ಇಟ್ಕೊಂಡ್ರೆ ತೊಂದರೆಗಳಿಲ್ಲ ಅಂತ. ಮಖ ನಕ್ಷತ್ರ ಸಿಂಹರಾಶಿ ಇವತ್ತಕ್ಕೆ ಪರಮಮಿತ್ರಧಾರೆಯಾಗಿ ಸ್ವಲ್ಪ ವ್ಯಯ ಜಾಸ್ತಿ ಆಗುತ್ತದೆ ಮಧ್ಯಾಹ್ನದವರೆಗೂ. ಪುಬ್ಬ ನಕ್ಷತ್ರ ಸಿಂಹರಾಶಿ ಮಿತ್ರಧಾರೆ ಉಂಟು, ವ್ಯಯವೂ ಉಂಟು ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ನಂತರ ಇನ್ನೂ ಸ್ವಲ್ಪ ಚೇತರಿಸಿಕೊಳ್ಳುವಂಥ ಉತ್ತಮ ಸಮಯ ಅಂತ ಇದೆ. ಪದೇ ಪದೇ ಹೇಳ್ತೀವಿ, ನಿಮಗೆ ಚೆನ್ನಾಗಿದೆ ಅಷ್ಟೇ, ಅಂದರೆ ಜನರಲ್ ಆಗಿ ಶುಭವಾಗಿಲ್ಲ, ಕಾರ್ಯನಾಶ. ಉತ್ತರ ನಕ್ಷತ್ರ 1ನೇ ಪಾದ ಸಿಂಹರಾಶಿ ಮಧ್ಯಾಹ್ನದ ಮೇಲೆ ಸ್ವಲ್ಪ ಪರವಾಗಿಲ್ಲ ನಿಮಗೆ, ಖುಷಿಯಾಗಿರಿ, ಎಲ್ಲ ಕಾರ್ಯಗಳನ್ನು ಮಾಡ್ಬೋದು ಅಂತ ಅರ್ಥವಲ್ಲ, ಯಾಕಂದರೆ ದಿನ ಸರಿ ಇಲ್ಲ. ನಂತರ ನೋಡುವಂಥದ್ದು ಉತ್ತರ ನಕ್ಷತ್ರ ಕನ್ಯಾ ರಾಶಿ 2, 3, 4ನೇ ಪಾದಗಳು. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಟೆನ್ಷನ್ ಉಂಟು, ಮಧ್ಯಾಹ್ನದ ಮೇಲೆ ಸ್ವಲ್ಪ ಪರವಾಗಿಲ್ಲ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಮಧ್ಯಾಹ್ನದವರೆಗೂ ಪರವಾಗಿಲ್ಲ, ಆಮೇಲೆ ಸರಿಯಾಗಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ್ತಾರೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ.
ಮಧ್ಯಾಹ್ನದ ಮೇಲೆ ಸ್ವಲ್ಪ ಪರವಾಗಿಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿ ಪ್ರತ್ಯೇಕ್ತಾರೆ. ಇದು ಮಧ್ಯಾಹ್ನದವರೆಗೂ, ಅಂದರೆ ಅನುಕೂಲವಿಲ್ಲದ ದಿನವಿದು. ಆಮೇಲೆ ಸ್ವಲ್ಪ ಪರವಾಗಿಲ್ಲ, ಜನರಲ್ ಆಗಿ ಅಲ್ಲ ನಿಮಗೆ. ಸ್ವಾತಿ ನಕ್ಷತ್ರ ತುಲಾರಾಶಿ, ಕ್ಷೇಮವು, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯು, ದಿನ ಹೇಗಿದ್ದರೂ ನಿಮ್ಮದು ನಡೆಯುತ್ತದೆ. ಇದು ಮಧ್ಯಾಹ್ನದವರೆಗೆ ಮಾತ್ರ. ಮಧ್ಯಾಹ್ನದ ಮೇಲೆ ಪ್ರತ್ಯೇಕಕ್ಕೂ ಸ್ವಲ್ಪ ತೊಂದರೆಗಳಿರುತ್ತದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಮಧ್ಯಾಹ್ನದ ಮೇಲೇ ನಿಮ್ಗೆ ಚೆನ್ನಾಗಿರೋದು, ಆದರೂ ದಿನ ಚೆನ್ನಾಗಿಲ್ವಲ್ಲ, ಖುಷಿ ಖುಷಿಯಾಗಿರಿ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದ ಮೇಲೇ ಪರವಾಗಿಲ್ಲ ಅಂತ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದವರೆಗೂ ಪರವಾಗಿಲ್ಲ, ಆನಂತರ ಏಟು ಗಾಯಗಳು ತೊಂದರೆಗಳಿರುತ್ತೆ ಅಂತ ತಿಳ್ಕೊಳ್ಳಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದವರೆಗೂ ಒಂದು 30% ಕೂಡ ಅಂದರೆ ಅನುಕೂಲವಿಲ್ಲ, ಆಮೇಲೆ ಸ್ವಲ್ಪ ಪರವಾಗಿಲ್ಲ, ಆದರೂ ದಿನ ಉತ್ತಮವಾಗಿಲ್ಲ. ದಿನ ಚೆನ್ನಾಗಿಲ್ಲ ಅಂತ ಮೇಲೆ ನಾವು ಏನು ಮಾಡೋದು? ಖುಷಿಯಾಗಿರೋದು, ಸಂತೋಷವಾಗಿರೋದು, ತೊಂದರೆ ಯಾರಿಗೂ ಕೊಡಬಾರದು. ನಮಗೆ ತೊಂದರೆ ಬಂದರೂ ಅಲ್ಲಿಂದ ದೂರವಾಗೋದು ಅಂತ. ಮೂಲ ನಕ್ಷತ್ರ ಧನುಸು ರಾಶಿ, ಮಧ್ಯಾಹ್ನದವರೆಗೂ ಶುಭವಾಗಿ ಪರಮಮಿತ್ರ ತಾರೆಯಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಟ್ಕೊಳ್ಳಿ, ಆ ನಂತರ ಚೆನ್ನಾಗಿಲ್ಲ ಮಧ್ಯಾಹ್ನದ ಮೇಲೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಮಿತ್ರಧಾರೆಯು ಮಧ್ಯಾಹ್ನದವರೆಗೂ ಸ್ವಲ್ಪ ಪರವಾಗಿಲ್ಲ, ಆಮೇಲೇನೂ ಚೆನ್ನಾಗೇ ಇದೆ. ಆದರೂ ದಿನವನ್ನು ನೋಡಿ ಖುಷಿ ಖುಷಿಯಾಗಿರುವಂಥದ್ದೇ, ಒಳ್ಳೆಯ ರೀತಿಯಲ್ಲಿ ಮಿತ್ರರಲ್ಲಿ ಇರೋದು, ಇಂಥದ್ದನ್ನು ಕಲಿತುಕೊಳ್ಳೋಣ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ 1ನೇ ಪಾದ, ಮಧ್ಯಾಹ್ನ ಮೇಲೆ ಪರವಾಗಿಲ್ಲ ಅಂತಂದರೆ 3:25 ಮೇಲೆ ಮಿತ್ರಧಾರೆ ಇದೆ, ಅಲ್ಲಿವರೆಗೂ ಸರಿಯಾಗಿಲ್ಲ. ಉತ್ತರಾಷಾಢ ನಕ್ಷತ್ರ ಆದರೆ ಮಕರ ರಾಶಿ, ಮಧ್ಯಾಹ್ನದ ಮೇಲೇ ಶುಭಕರವಾಗಿರೋದು ಅಂತ ಲೆಕ್ಕಕ್ಕೆ ತಗೋಬೋದು, ಆದ್ದರಿಂದ ಗಮನ ಕೊಡಿ. ಶ್ರವಣ ನಕ್ಷತ್ರ ಮಕರ ರಾಶಿ, ಅನುಕೂಲವು ಸುಖ ಅಭಿವೃದ್ಧಿಯು ಮಧ್ಯಾಹ್ನದವರೆಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಧ್ಯಾಹ್ನದ ಮೇಲೆ ಪರವಾಗಿಲ್ಲ, ಅಂದರೆ ನಿಮಗೂ ಮಾತ್ರ ಪರವಾಗಿಲ್ಲ. ನಂತರ ನೋಡುವಂಥದ್ದು ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದ ಮೇಲೆ ಅನುಕೂಲವು ಸುಖವೂ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದವರೆಗೂ ಪರವಾಗಿಲ್ಲ, ಬೆಳಗ್ಗೆಯಿಂದ. ಮಧ್ಯಾಹ್ನದ ಮೇಲೆ ಯೋಚನೆ ಮಾಡಿ, ಶುಭ ದಿನವಲ್ಲ, ನಿಮಗೂ ಶುಭವಾಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದ ಮೇಲೆ ಪರವಾಗಿಲ್ಲ, ಅಲ್ಲಿಯವರೆಗೂ ಏಟು ಗಾಯಗಳು ಜಾರುವಂಥ ದಿನವಿದು. ಆದರೂ ಇವತ್ತು ಶತ್ರು ನಾಶವಿಲ್ಲ.
ಅಂದರೆ ನಮಗೂ ಒಳ್ಳೆಯದಾಗುತ್ತದೆ, ಶತ್ರುಕ್ಕೂ ತೊಂದರೆ ಕೊಡುತ್ತದೆ, ಅವರು ಏನಾರು ಕೆಟ್ಟದ್ದು ಮಾಡೋಕ್ಕೆ ಹೋದರೆ ಮಾತ್ರ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಮಧ್ಯಾಹ್ನದ ಮೇಲೆ ಕ್ಷೇಮವು ಶತ್ರುನಾಶವೂ ಉಂಟು. ಆದ್ದರಿಂದ ನಿಮಗೂ ಶುಭವಾಗಿರುತ್ತದೆ. ನೂತನ ಕಾರ್ಯಗಳನ್ನ ಏನೂ ಮಾಡೋಕ್ಕೋಗಬೇಡಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಪತ್, ಸ್ವಲ್ಪ ಕಾರ್ಯವಿಘ್ನ, ಇದೆಲ್ಲ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಏಟು ಗಾಯಗಳು, ಶತ್ರುನಾಶ ಈ ರೀತಿ ಬರುತ್ತದೆ. ಆದ್ದರಿಂದ ಏನಕ್ಕೂ ಕೇರ್ ಎತ್ಕೊಳ್ಳೋಣ. ರೇವತಿ ನಕ್ಷತ್ರ ಮೀನರಾಶಿ ಮಧ್ಯಾಹ್ನ 3:25 ಮೇಲೆ ಸಂಪತ್ತಿನ ಶತ್ರುನಾಶ ಅಂತ ಅನ್ನುವ ಶುಭ ಗುಣಗಳು ಕಾಣಿಸ್ಕೊಳ್ತದೆ. ಖುಷಿಯಾಗಿರಿ ಎಲ್ಲರ ಹತ್ರ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.